ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೇ, ಇತ್ತೀಚೆಗೆ ಮಸ್ಜಿದ್ ಅಲ್ ಅಕ್ಸಾದ ಅಡಿಯಲ್ಲಿ ತೋಡಿದ ಸುರಂಗದತ್ತ ವಿಶ್ವದ ಗಮನ ಸೆಳೆದ ಒಂದು ಘಟನೆ ನಡೆದಿದೆ. ಸೆಪ್ಟೆಂಬರ್ ಹದಿನೈದು ಹದಿನಾರರಂದು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಒಟ್ಟಿಗೆ ಆ ಸುರಂಗಕ್ಕೆ ಪ್ರವೇಶಿಸುವುದನ್ನು ಜಗತ್ತು ನೋಡಿತು. ಇದು ಸಾಮಾನ್ಯ ಭೇಟಿಯಾಗಿರಲಿಲ್ಲ, ಬದಲಿಗೆ ಮಾಧ್ಯಮಗಳಿಗೂ ಪ್ರವೇಶವಿಲ್ಲದ ರಹಸ್ಯ ಕಾರ್ಯಕ್ರಮವಾಗಿತ್ತು. ಅಲ್ಲಿ ನಿಂತು ನೆತನ್ಯಾಹು ಹೇಳಿದ ಮಾತುಗಳು ಮುಸ್ಲಿಮರ ಹೃದಯವನ್ನು ಕಲಕುವಂತಿದ್ದವು. ಅವರು ಟರ್ಕಿಯ ಅಧ್ಯಕ್ಷ ರಜಬ್ ತಯ್ಯಿಬ್ ಎರ್ಡೋಗನ್ ಅವರನ್ನು ಉದ್ದೇಶಿಸಿ ಅತ್ಯಂತ ಅಹಂಕಾರದಿಂದ ಹೇಳಿದರು, ಈ ನಗರ ನಮ್ಮದು, ಎಂದೆಂದಿಗೂ ನಮ್ಮದಾಗಿರುತ್ತದೆ, ಇದನ್ನು ಎಂದಿಗೂ ವಿಭಜಿಸಲಾಗುವುದಿಲ್ಲ. ಜೆರುಸಲೇಂ ಸಂಪೂರ್ಣವಾಗಿ ಇಸ್ರೇಲ್ನ ನಿಯಂತ್ರಣದಲ್ಲಿದೆ ಮತ್ತು ಅದನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲ ಎಂದು ಅವರು ಜಗತ್ತಿಗೆ ಸ್ಪಷ್ಟ ಸಂದೇಶ ನೀಡಿದರು. ಅತ್ಯಂತ ಪ್ರಮುಖವಾದ ವಿಷಯವೆಂದರೆ, ಅಂತಾರಾಷ್ಟ್ರೀಯ ಕಾನೂನುಗಳ ಪ್ರಕಾರ ಪ್ಯಾಲೆಸ್ಟೀನಿಯರ ಆಸ್ತಿಯಾದ ಒಂದು ಸ್ಥಳದಲ್ಲಿ, ಅಂದರೆ ಆ ಸುರಂಗದೊಳಗೆ ನಿಂತು ನೆತನ್ಯಾಹು ಈ ಘೋಷಣೆಯನ್ನು ಮಾಡಿದರು. ಈಗ ಪ್ರಶ್ನೆ ಏನೆಂದರೆ, ಇಸ್ರೇಲ್ ಈ ಸಂದೇಶವನ್ನು ನೀಡಲು ಈ ಸುರಂಗವನ್ನೇ ಏಕೆ ಆಯ್ಕೆ ಮಾಡಿಕೊಂಡಿತು? ಸ್ನೇಹಿತರೇ, ಇದು ಕೇವಲ ಸಾಮಾನ್ಯ ಸುರಂಗವಲ್ಲ. ಯಹೂದ್ಯರ ವಾದದ ಪ್ರಕಾರ ಅವರ ಮೂರನೇ ದೇವಾಲಯ, ಅಂದರೆ ಹೈಕಲ್ ಎ ಸುಲೈಮಾನಿ, ಸೊಲೊಮನ್ ದೇವಾಲಯ ಎಲ್ಲಿದೆಯೋ ಅದೇ ಸ್ಥಳದಿಂದ ಈ ಸುರಂಗ ಪ್ರಾರಂಭವಾಗುತ್ತದೆ. ಈ ಸಾಂಪ್ರದಾಯಿಕ ಮಾರ್ಗದ ಮೂಲಕ ಅದು ನೇರವಾಗಿ ಮಸ್ಜಿದ್ ಅಲ್ ಅಕ್ಸಾದ ಅಡಿಗೆ ತಲುಪುತ್ತದೆ. ಪ್ರಾಚೀನ ಕಾಲದಲ್ಲಿ ಇಲ್ಲಿ ಒಂದು ಭವ್ಯವಾದ ಪೂಜಾ ಸ್ಥಳವಿತ್ತು, ಆದರೆ ಕಾಲಾನಂತರದಲ್ಲಿ ಯುದ್ಧಗಳು ಮತ್ತು ಆಕ್ರಮಣಗಳು ಅದನ್ನು ನಾಶ ಮಾಡಿದವು ಎಂದು ಯಹೂದಿ ರಬ್ಬಿಗಳು ಹೇಳುತ್ತಾರೆ. ರೋಮನ್ ಸಾಮ್ರಾಜ್ಯ ಮತ್ತು ಇತರ ಸಾಮ್ರಾಜ್ಯಗಳು ಜೆರುಸಲೇಂ ಅನ್ನು ನಾಶಪಡಿಸಿದ ಉಳಿದದ್ದು ಇತಿಹಾಸದ ಪುಟಗಳಲ್ಲಿ ಮರೆಯಾಯಿತು. ಆದ್ದರಿಂದ ಈ ಖನನವೊಂದು ಐತಿಹಾಸಿಕ ಸತ್ಯವನ್ನು ಬೆಳಕಿಗೆ ತರುತ್ತಿದೆ ಎಂಬುದು ಇಸ್ರೇಲ್ನ ವಾದ. ಆದರೆ ಪ್ಯಾಲೆಸ್ಟೀನಿಯರು ಮತ್ತು ಸ್ವತಂತ್ರ ಪುರಾತತ್ವಜ್ಞರು ಇದನ್ನು ಒಂದು ವ್ಯವಸ್ಥಿತ ರಾಜಕೀಯ ನಡೆ ಎಂದು ನೋಡುತ್ತಾರೆ. ಇದರ ನಿಜವಾದ ಉದ್ದೇಶ ಸ್ಥಳೀಯ ಜನರನ್ನು ದುರ್ಬಲಗೊಳಿಸುವುದು ಮತ್ತು ಮಸ್ಜಿದ್ ಅಲ್ ಅಕ್ಸಾದ ಅಡಿಪಾಯವನ್ನು ಅಲುಗಾಡಿಸುವುದು ಎಂದು ಅವರು ನಂಬುತ್ತಾರೆ. ನೀವು ಗಮನಿಸಿದರೆ ಈ ಸುರಂಗದ ಮೇಲೆ ಶತಮಾನಗಳಿಂದ ಸಾಮಾನ್ಯ ಪ್ಯಾಲೆಸ್ಟೀನಿಯರ ಮನೆಗಳು ಮತ್ತು ಅಂಗಡಿಗಳು ಇದ್ದವು. ಈಗ ಈ ಮನೆಗಳ ಕೆಳಗೆ ದೊಡ್ಡ ಸುರಂಗಗಳನ್ನು ನಿರ್ಮಿಸಿದಾಗ ಅನೇಕ ಕಟ್ಟಡಗಳ ಅಡಿಪಾಯಗಳು ಅಲುಗಾಡಿವೆ. ಈ ಖನನವು ತಮ್ಮ ಕುಟುಂಬಗಳನ್ನು ಮತ್ತು ಜೀವನೋಪಾಯವನ್ನು ಅಪಾಯಕ್ಕೆ ತಳ್ಳುತ್ತಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ತಮ್ಮ ಮನೆಗಳ ಕೆಳಗೆ ವಾಣಿಜ್ಯ ಮತ್ತು ರಾಜಕೀಯ ಉದ್ದೇಶಗಳಿಗಾಗಿ ಸುರಂಗಗಳನ್ನು ನಿರ್ಮಿಸಲಾಗುತ್ತಿದೆ. ಈ ಸುರಂಗಗಳು ಭವಿಷ್ಯದಲ್ಲಿ ಮಸ್ಜಿದ್ ಅಲ್ ಅಕ್ಸಾವನ್ನು ತಲುಪಿ ಅದನ್ನು ಒಳಗಿನಿಂದ ದುರ್ಬಲಗೊಳಿಸಬಹುದು.
ಸ್ನೇಹಿತರೇ, ಭೂಗತ ಸುರಂಗಗಳು ಮತ್ತು ಖನನಗಳ ಒಂದು ಪ್ರಮುಖ ಉದ್ದೇಶ ಒಡಂಬಡಿಕೆಯ ಪೆಟ್ಟಿಗೆ ಅಥವಾ ಸಕೀನಾದ ಪೆಟ್ಟಿಗೆಯನ್ನು ಕಂಡುಹಿಡಿಯುವುದು ಎಂದು ಕೆಲವು ಯಹೂದಿ ಸಂಘಟನೆಗಳು ಮತ್ತು ಸಂಪ್ರದಾಯವಾದಿ ಬಣಗಳು ನಂಬುತ್ತವೆ. ಮಸ್ಜಿದ್ ಅಲ್ ಅಕ್ಸಾದ ಆವರಣದಲ್ಲಿ, ವಿಶೇಷವಾಗಿ ಭೂಮಿಯ ಅಡಿಯಲ್ಲಿ ಆ ಪವಿತ್ರ ಪೆಟ್ಟಿಗೆಯನ್ನು ಹೂಳಲಾಗಿದೆ ಎಂಬುದು ಅವರ ನಂಬಿಕೆ. ಆ ಪೆಟ್ಟಿಗೆಯನ್ನು ಹುಡುಕಲು ಅವರು ಹಗಲು ರಾತ್ರಿ ಖನನ ನಡೆಸುತ್ತಿದ್ದಾರೆ. ಏಕೆಂದರೆ ಆ ಪೆಟ್ಟಿಗೆ ಕೈಗೆ ಬಂದರೆ ಜಗತ್ತಿನ ಯಾವುದೇ ಶಕ್ತಿ ಅವರನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಅವರು ನಂಬುತ್ತಾರೆ. ಇತಿಹಾಸವನ್ನು ಪರಿಶೀಲಿಸಿದರೆ ಯಾವಾಗೆಲ್ಲ ಆ ಪೆಟ್ಟಿಗೆಯನ್ನು ಯುದ್ಧಗಳಲ್ಲಿ ಜೊತೆಗೆ ಕೊಂಡೊಯ್ಯಲಾಗಿದೆಯೋ ಆಗಲೆಲ್ಲ ಅವರಿಗೆ ವಿಜಯ ಲಭಿಸಿತ್ತು. ಈ ಪೆಟ್ಟಿಗೆಯು ಬನು ಇಸ್ರೇಲ್ ಸಮುದಾಯಕ್ಕೆ ಕೇವಲ ಮರ ಮತ್ತು ಚಿನ್ನದಿಂದ ಮಾಡಿದ ಪೆಟ್ಟಿಗೆಯಾಗಿರಲಿಲ್ಲ, ಬದಲಿಗೆ ಅಲ್ಲಾಹನಿಂದ ಬಂದ ಒಂದು ವಿಶೇಷ ಸಂಕೇತವಾಗಿತ್ತು. ಮೂಸಾ ನಬಿಗೆ ಅಲ್ಲಾಹನು ತೌರಾತನ್ನು ಅವತೀರ್ಣಗೊಳಿಸಿದಾಗ ಅದರಲ್ಲಿನ ಕೆಲವು ಪವಿತ್ರ ಆಜ್ಞೆಗಳು, ಫಲಕಗಳು ಮತ್ತು ಇತರ ಪವಿತ್ರ ವಸ್ತುಗಳನ್ನು ಈ ಪೆಟ್ಟಿಗೆಯಲ್ಲಿ ಇಡಲಾಗಿತ್ತು. ಬನು ಇಸ್ರೇಲ್ ಈ ಪೆಟ್ಟಿಗೆಯನ್ನು ತಮ್ಮ ಬುಡಕಟ್ಟಿನ ಮಧ್ಯದಲ್ಲಿ ಕೊಂಡೊಯ್ಯುತ್ತಿದ್ದರು. ಯುದ್ಧವಾದಾಗ ಅವರು ಈ ಪೆಟ್ಟಿಗೆಯನ್ನು ತಮ್ಮ ಸೈನ್ಯದ ಮುಂದೆ ಇಡುತ್ತಿದ್ದರು. ಇದು ಅಲ್ಲಾಹನ ಸಹಾಯದ ಮಾರ್ಗವೆಂದು ಅವರು ನಂಬಿದ್ದರು. ಈ ಪೆಟ್ಟಿಗೆ ಜ ಒ ತ ಎ ಗ ಇ the ರ ದ ಅಂತಕಾಲ ಅವರು ಸೋಲನ್ನು ಅನುಭವಿಸಲಿಲ್ಲ. ಇದಕ್ಕಾಗಿಯೇ ಆಧುನಿಕ ಕಾಲದ ಅನೇಕ ಯಹೂದಿ ಬಣಗಳು ಆ ಪೆಟ್ಟಿಗೆಯನ್ನು ಮತ್ತೆ ಪಡೆದರೆ ತಾವು ಕಳೆದುಕೊಂಡ ವೈಭವಶಕ್ತಿ ಮತ್ತು ವಿಶ್ವ ಪ್ರಾಬಲ್ಯವನ್ನು ಮರಳಿ ಪಡೆಯಬಹುದು ಎಂದು ನಂಬುತ್ತಾರೆ. ಅವರ ನಂಬಿಕೆಯ ಪ್ರಕಾರ ದಜ್ಜಾಲ್ ಬರುವ ಮೊದಲು ಅವರು ಆ ಪೆಟ್ಟಿಗೆಯನ್ನು ಕಂಡುಹಿಡಿಯಬೇಕು. ಏಕೆಂದರೆ ದಜ್ಜಾಲ್ ಬಂದಾಗ ಬನು ಇಸ್ರೇಲ್ ಈ ಪೆಟ್ಟಿಗೆಯೊಂದಿಗೆ ಅವನೊಂದಿಗೆ ಸೇರಿಕೊಂಡು ಜಗತ್ತಿನ ಆಡಳಿತವನ್ನು ಕೈಗೆತ್ತಿಕೊಳ್ಳುತ್ತಾರೆ ಎಂದು ಅವರ ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿಯೇ ಈ ಪೆಟ್ಟಿಗೆಯನ್ನು ಸಾಮಾನ್ಯ ಧಾರ್ಮಿಕ ಚಿಹ್ನೆಯಾಗಿ ಅಲ್ಲ, ಬದಲಿಗೆ ಅಧಿಕಾರದ ಮೂಲವಾಗಿ ಅವರು ನೋಡುತ್ತಾರೆ. ಈ ಪೆಟ್ಟಿಗೆ ಏನೆಂದು ನೀವು ಯೋಚಿಸುತ್ತಿರಬಹುದು. ಅದರ ಇತಿಹಾಸವನ್ನು ಸರಳ ಪದಗಳಲ್ಲಿ ಅರ್ಥಮಾಡಿಕೊಳ್ಳೋಣ. ಸ್ನೇಹಿತರೇ, ಸಕೀನಾದ ಪೆಟ್ಟಿಗೆಯು ಒಂದು ವಿಶೇಷ ರೀತಿಯ ಮರದಿಂದ ಮಾಡಿದ ಪೆಟ್ಟಿಗೆಯಾಗಿದ್ದು ಅದರ ಮೇಲೆ ಚಿನ್ನವನ್ನು ಲೇಪಿಸಲಾಗಿತ್ತು. ಅದರ ಮೇಲೆ ಇಬ್ಬರು ದೇವತೆಗಳ ಆಕೃತಿಗಳಿದ್ದವು. ಅವರ ರೆಕ್ಕೆಗಳು ಪರಸ್ಪರ ಸೇರಿದ್ದವು. ಇಬ್ಬರು ದೇವತೆಗಳು ಮುಖಾಮುಖಿಯಾಗುವ ಆ ಸ್ಥಳವನ್ನು ಕರುಣೆಯ ಸಿಂಹಾಸನ ಎಂದು ಕರೆಯಲಾಗುತ್ತಿತ್ತು. ಅಲ್ಲಾಹನ ಆಜ್ಞೆಯಂತೆ ಮೂಸಾ ನಬಿಯವರು ಈ ಪೆಟ್ಟಿಗೆಯನ್ನು ನಿರ್ಮಿಸಿದರು. ಇದರಲ್ಲಿ ತೌರಾತ್ನ ಫಲಕಗಳು, ಮೂಸಾ ನಬಿಯವರ ಕೋಲು ಮತ್ತು ಇತರ ಕೆಲವು ಪವಿತ್ರ ವಸ್ತುಗಳನ್ನು ಇಡಲಾಗಿತ್ತು. ಈ ಪೆಟ್ಟಿಗೆ ತಮ್ಮ ಬಳಿ ಈ ರ ಉ ವ ಅಂತಕಾಲ ಅಲ್ಲಾಹನ ಕರುಣೆ ತಮ್ಮೊಂದಿಗೆ ಇರುತ್ತದೆ ಎಂದು ಬನು ಇಸ್ರೇಲ್ ನಂಬಿದ್ದರು. ಅದಕ್ಕಾಗಿಯೇ ಎಲ್ಲಾ ಯುದ್ಧಗಳಲ್ಲಿ, ಪ್ರಯಾಣಗಳಲ್ಲಿ ಮತ್ತು ಪರೀಕ್ಷೆಗಳಲ್ಲಿ ಅವರು ಅದನ್ನು ಜೊತೆಯಲ್ಲಿ ಕೊಂಡೊಯ್ಯುತ್ತಿದ್ದರು.
ಆದರೆ ಕಾಲ ಕಳೆದಂತೆ ಬನು ಇಸ್ರೇಲ್ ಅವಿಧೇಯರಾಗಲು ಪ್ರಾರಂಭಿಸಿದಾಗ ಅಲ್ಲಾಹನು ಅವರಿಂದ ತನ್ನ ಅನುಗ್ರಹಗಳನ್ನು ಹಿಂತೆಗೆದುಕೊಂಡನು. ಸಕೀನಾದ ಪೆಟ್ಟಿಗೆ ಅವರಿಂದ ಕಳೆದುಹೋಯಿತು. ಶತ್ರುಗಳು ಆ ಪೆಟ್ಟಿಗೆಯನ್ನು ಕಸಿದುಕೊಂಡರು ಎಂದು ಕೆಲವು ವರದಿಗಳು ಹೇಳುತ್ತವೆ. ಆದರೆ ಅವಿಧೇಯ ಜನರಿಗೆ ಅದರ ಅನುಗ್ರಹಗಳು ಸಿಗದಂತೆ ಮಾಡಲು ಅಲ್ಲಾಹನೇ ಅದನ್ನು ಭೂಮಿಯಲ್ಲಿ ಅಡಗಿಸಿಟ್ಟನು ಎಂದು ಹೇಳಲಾಗುತ್ತದೆ. ಆ ಪೆಟ್ಟಿಗೆಯನ್ನು ಯಾವುದೋ ಪರ್ವತ ಅಥವಾ ಗುಹೆಯಲ್ಲಿ ಹೂಳಲಾಗಿದೆ ಎಂದು ನಂಬುವವರಿದ್ದಾರೆ. ಕೆಲವರು ಅದು ಮಸ್ಜಿದ್ ಅಲ್ ಅಕ್ಸಾದ ಅಡಿಯಲ್ಲೇ ಹೂಳಲಾಗಿದೆ ಎಂದು ಹೇಳುತ್ತಾರೆ. ಇಸ್ರೇಲಿ ಸರ್ಕಾರ ಮತ್ತು ಸಂಪ್ರದಾಯವಾದಿ ಬಣಗಳು ಮಸ್ಜಿದ್ ಅಲ್ ಅಕ್ಸಾದ ಅಡಿಯಲ್ಲಿ ಸುರಂಗಗಳನ್ನು ತೋಡಲು ಇದು ಒಂದು ಪ್ರಮುಖ ಕಾರಣ. ಆ ಪವಿತ್ರ ಪೆಟ್ಟಿಗೆ ಇನ್ನೂ ಅಲ್ಲೇ ಎಲ್ಲೋ ಇದೆ ಎಂದು ಅವರು ಭಾವಿಸುತ್ತಾರೆ. ಈ ಸುರಂಗಗಳ ಉದ್ದೇಶ ಕೇವಲ ಪುರಾತತ್ವ ಸಂಶೋಧನೆಯಲ್ಲ, ಬದಲಿಗೆ ಇಡೀ ಜಗತ್ತನ್ನು ಆಳಲು ತಮಗೆ ಸಹಾಯ ಮಾಡುತ್ತದೆ ಎಂದು ಅವರು ನಂಬುವ ವಸ್ತುವನ್ನು ಕಂಡುಹಿಡಿಯುವುದು ಆಗಿದೆ ಎಂದು ನೀವು ಯೋಚಿಸಿದರೆ ಅರ್ಥವಾಗುತ್ತದೆ. ಈ ಪೆಟ್ಟಿಗೆ ಅವರಿಗೆ ಕೇವಲ ಐತಿಹಾಸಿಕ ಅಥವಾ ಧಾರ್ಮಿಕ ಚಿಹ್ನೆಯಲ್ಲ, ಬದಲಿಗೆ ಅದನ್ನು ಮತ್ತೆ ಪಡೆದರೆ ಶಕ್ತಿ, ಸೈನಿಕ ವಿಜಯ ಮತ್ತು ರಾಜಕೀಯ ಪ್ರಾಬಲ್ಯವನ್ನು ಪಡೆಯಲು ಒಂದು ರಹಸ್ಯ ಕೀಲಿಯಾಗಿದೆ. ಹಿಂದಿನ ಕಾಲದಲ್ಲಿ ಬನು ಇಸ್ರೇಲ್ ಈ ಪೆಟ್ಟಿಗೆಯ ಅನುಗ್ರಹದಿಂದ ವಿಜಯಗಳನ್ನು ಗಳಿಸಿದಂತೆ ಇಂದು ಜಗತ್ತಿನ ಎಲ್ಲಾ ಯುದ್ಧಗಳಲ್ಲಿ ವಿಜಯ ಸಾಧಿಸಲು ಅವರು ಬಯಸುತ್ತಾರೆ. ಅದಕ್ಕಾಗಿಯೇ ಅವರು ಹಗಲು ರಾತ್ರಿ ಮಸ್ಜಿದ್ ಅಲ್ ಅಕ್ಸಾದ ಅಡಿಯಲ್ಲಿ ಖನನ ನಡೆಸುತ್ತಿದ್ದಾರೆ. ಅವರು ಪ್ಯಾಲೆಸ್ಟೀನಿಯರ ಮನೆಗಳು ಬೀಳುವುದರ ಬಗ್ಗೆ, ಮಸ್ಜಿದ್ ಅಲ್ ಅಕ್ಸಾದ ಅಡಿಪಾಯ ದುರ್ಬಲಗೊಳ್ಳುವುದರ ಬಗ್ಗೆ ಅಥವಾ ಮುಸ್ಲಿಂ ಜಗತ್ತಿನ ಭಾವನೆಗಳಿಗೆ ಧಕ್ಕೆಯಾಗುವುದರ ಬಗ್ಗೆ ಚಿಂತಿಸುತ್ತಿಲ್ಲ. ಸ್ನೇಹಿತರೇ, ಸಕೀನಾದ ಪೆಟ್ಟಿಗೆಯೊಂದಿಗೆ ಯಹೂದಿ ಬಣಗಳು ತಮ್ಮ ಸಿದ್ಧತೆಗಳ ಒಂದು ಪ್ರಮುಖ ಭಾಗವಾಗಿ ಪರಿಗಣಿಸುವ ಮತ್ತೊಂದು ವಿಷಯವಿದೆ, ಅದೇ ಮೂರನೇ ದೇವಾಲಯ. ತಮ್ಮ ಮೆಸ್ಸಿಯ ರಕ್ಷಕ ಜಗತ್ತಿಗೆ ಬಂದಾಗವನು ಒಂದು ಕಾಲದಲ್ಲಿ ಸುಲೈಮಾನ್ ನಬಿಯವರ ದೇವಾಲಯವಿದ್ದ ಅದೇ ಸ್ಥಳದಲ್ಲಿ ಆಳ್ವಿಕೆ ನಡೆಸುತ್ತಾನೆ ಎಂದು ಅವರು ನಂಬುತ್ತಾರೆ. ಅದಕ್ಕಾಗಿ ಒಂದು ಹೊಸ ಭವ್ಯವಾದ ದೇವಾಲಯವನ್ನು ನಿರ್ಮಿಸುವುದು ಅತ್ಯಗತ್ಯ. ಅವರ ಪ್ರಕಾರ ಈ ಮೂರನೇ ದೇವಾಲಯವು ಕೇವಲ ಪೂಜಾ ಸ್ಥಳವಾಗಿರುವುದಿಲ್ಲ, ಬದಲಿಗೆ ವಿಶ್ವದಾದ್ಯಂತ ಯಹೂದಿ ಆಡಳಿತದ ಆರಂಭದ ಕೇಂದ್ರವಾಗಿರುತ್ತದೆ. ಆದ್ದರಿಂದ ಸಕೀನಾದ ಪೆಟ್ಟಿಗೆಯನ್ನು ಕಂಡುಹಿಡಿದು ಮೂರನೇ ದೇವಾಲಯವನ್ನು ಅದೇ ಸ್ಥಳದಲ್ಲಿ ಪುನರ್ನಿರ್ಮಿಸಬೇಕೆಂದು ಅವರು ಬಯಸುತ್ತಾರೆ. ಹಾಗಾದಾಗ ತಮ್ಮ ಮೆಸ್ಸಿಯ ಬರುವ ಹೊತ್ತಿಗೆ ಎಲ್ಲವೂ ಸಿದ್ಧವಾಗಿರುತ್ತದೆ. ಇದಕ್ಕಾಗಿಯೇ ಅವರು ಮಸ್ಜಿದ್ ಅಲ್ ಅಕ್ಸಾದ ಅಡಿಯಲ್ಲಿ ಸುರಂಗಗಳನ್ನು ತೋಡುತ್ತಿದ್ದಾರೆ ಮತ್ತು ಅದರ ಅಡಿಪಾಯವನ್ನು ದುರ್ಬಲಗೊಳಿಸುತ್ತಿದ್ದಾರೆ. ಮಸ್ಜಿದ್ ಅಲ್ ಅಕ್ಸಾವನ್ನು ಅಲ್ಲಿಂದ ತೆಗೆದು ಸುಲೈಮಾನ್ ನಬಿಯವರ ದೇವಾಲಯವನ್ನು ಪುನರ್ನಿರ್ಮಿಸುವುದು ತಮ್ಮ ಕನಸಲ್ಲ, ಬದಲಿಗೆ ಧ್ಯೇಯ ಎಂದು ಕೆಲವು ಧಾರ್ಮಿಕ ಉಗ್ರಗಾಮಿ ಗುಂಪುಗಳು ಬಹಿರಂಗವಾಗಿ ಹೇಳುತ್ತವೆ. ಇದಕ್ಕಾಗಿ ಅವರು ವಿಶೇಷ ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ದೇವಾಲಯದ ನಿರ್ಮಾಣಕ್ಕೆ ಬೇಕಾದ ಸಾಮಗ್ರಿಗಳು, ವಸ್ತ್ರಗಳು ಮತ್ತು ಬಲಿಪ್ರಾಣಿಗಳನ್ನು ಸಹ ಅವರು ಸಿದ್ಧಪಡಿಸಿದ್ದಾರೆ. ಎಷ್ಟು ಬೇಗ ಆ ಸ್ಥಳವನ್ನು ಶುದ್ಧಗೊಳಿಸುತ್ತಾರೋ ಅಷ್ಟು ಬೇಗ ತಮ್ಮ ಮೆಸ್ಸಿಯ ಬರುತ್ತಾನೆ ಮತ್ತು ಜಗತ್ತಿನಲ್ಲಿ ಬನು ಇಸ್ರೇಲ್ ಆಡಳಿತ ಸ್ಥಾಪನೆಯಾಗುತ್ತದೆ ಎಂದು ಅವರು ನಂಬುತ್ತಾರೆ.
ಈಗ ಪ್ರಶ್ನೆ ಏನೆಂದರೆ, ಅವರಿಗೆ ಆ ಪೆಟ್ಟಿಗೆ ಸಿಕ್ಕರೂ ಜಗತ್ತನ್ನು ಆಳಲು ಸಾಧ್ಯವೇ? ಒಂದು ಮರದ ಪೆಟ್ಟಿಗೆಯಿಂದ ಅವರಿಗೆ ಅಷ್ಟೊಂದು ಶಕ್ತಿ ಸಿಗುತ್ತದೆಯೇ? ಸ್ನೇಹಿತರೆ, ಇದು ಯೋಚಿಸಬೇಕಾದ ವಿಷಯ. ಶಕ್ತಿಯು ಕೇವಲ ಯಾವುದೇ ವಸ್ತುವಿನಲ್ಲಿಲ್ಲ. ನಂಬಿಕೆ, ನ್ಯಾಯ, ಸತ್ಯ ಮತ್ತು ದೇವರ ಪ್ರೀತಿ ಇಲ್ಲದೆ ಯಾವುದೇ ಜನಾಂಗವೂ ವಿಜಯಶಾಲಿಯಾಗಲು ಸಾಧ್ಯವಿಲ್ಲ. ಒಂದು ಜನಾಂಗವು ದಬ್ಬಾಳಿಕೆ, ಅನ್ಯಾಯ ಮತ್ತು ಪಿತೂರಿಯ ಹಾದಿಯಲ್ಲಿ ಸಾಗಿದಾಗವರು ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂಬುದಕ್ಕೆ ಇತಿಹಾಸ ಸಾಕ್ಷಿಯಾಗಿದೆ. ಆದ್ದರಿಂದ ನಾವು ಜಾಗೃತರಾಗಿರಬೇಕು. ಇದನ್ನೆಲ್ಲ ಕೇವಲ ಕಥೆಗಳು ಅಥವಾ ಕಟ್ಟುಕಥೆಗಳೆಂದು ಪರಿಗಣಿಸಿ ನಿರ್ಲಕ್ಷಿಸಬಾರದು. ಇದೆಲ್ಲವೂ ಒಂದು ದೊಡ್ಡ ಯೋಜನೆಯ ಭಾಗ. ಸಕೀನಾದ ಪೆಟ್ಟಿಗೆಯನ್ನು ಹುಡುಕುವ ನೆಪದಲ್ಲಿ ಇಸ್ರೇಲ್ ಮಸ್ಜಿದ್ ಅಲ್ ಅಕ್ಸಾದ ಅಡಿಪಾಯವನ್ನು ತೋಡುತ್ತಿದೆ. ಸ್ನೇಹಿತರೇ, ವಾಸ್ತವಗಳನ್ನು ಅರಿತುಕೊಂಡು ನಮ್ಮ ಇತಿಹಾಸವನ್ನು ತಿಳಿದು ನಮ್ಮ ಪವಿತ್ರ ಸ್ಥಳಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಆಗ ಮಾತ್ರ ನಾವು ಎಚ್ಚರವಾಗಿದ್ದೇವೆ ಮತ್ತು ಮಸ್ಜಿದ್ ಅಲ್ ಅಕ್ಸಾವನ್ನು ಒಂದು ಖಾಲಿ ಮೈದಾನವಾಗಿ ನಾವು ಕಾಣುವುದಿಲ್ಲ ಎಂದು ಜಗತ್ತಿಗೆ ಹೇಳಲು ನಮಗೆ ಸಾಧ್ಯವಾಗುತ್ತದೆ. ಅಲ್ಲಾಹನು ಪ್ಯಾಲೆಸ್ಟೀನ್ ಜನರನ್ನು ರಕ್ಷಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.